ಹಾಯ್ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅನ್ಕೋತಾ ಇದ್ದೀರಾ, ಯಾಕೆ ಇಷ್ಟೊಂದು ಲೇಟಾಗಿ ಶೇರ್ ಮಾಡ್ತಿದ್ದೀರಿ ಅಂತ ಅಂದ್ಕೊಳ್ಳೋದಾದರೆ, ನಾನು ವರಮಹಾಲಕ್ಷ್ಮಿ ಹಬ್ಬವನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡೋಕ್ಕೆ ಆಗಲಿಲ್ಲ. ಆದ್ದರಿಂದ ನಾನು ಅದರ ನೆಕ್ಸ್ಟ್ ವಾರದಲ್ಲಿ ನನ್ನ ವರಮಹಾಲಕ್ಷ್ಮಿ ಹಬ್ಬನ ನಾನು ಮಾಡಿದೆ. ಅದಕ್ಕೋಸ್ಕರ ನಾನು ಇವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ನೋಡಿ. ನೋಡಿ, ಇದು ನಾನು ನಮ್ಮ ಮನೆಯ ಮುಂದೆ, ಅಂದರೆ ನಮ್ಮ ಅತ್ತೆಯ ಮನೆಯ ಮುಂದೆ, ನಾವು ಇವಾಗ ಇರೋದು ಸಿಟಿಯಲ್ಲಿ. ಆದ್ದರಿಂದ ನಾವು ನಮ್ಮ ಅತ್ತೆಯ ಮನೆಯಲ್ಲಿ ಹೋಗಿ ಪ್ರತಿ ವರ್ಷದ ಪ್ರತಿ ವರ್ಷದ ವರಮಹಾಲಕ್ಷ್ಮಿ ಹಬ್ಬನ ನಾವು ಅಲ್ಲೇ ಆಚರಿಸ್ತೀವಿ. ಬರೀ ವರಮಹಾಲಕ್ಷ್ಮಿ ಅಂತಲೇ ಹೇಳೋದಲ್ಲ, ನಾವು ನಾವು ಯಾವ ಹಬ್ಬ ಆದ್ರೂ ಕೂಡ ನಮ್ಮ ನಾವು ಇರುವಂಥ ಮನೆಯಲ್ಲಿ ಮಾಡೋದಿಲ್ಲ. ನಮ್ಮ ಹಳ್ಳಿಯ ಅತ್ತೆ ಮನೆಯಲ್ಲಿ ಹೋಗಿ ನಮ್ಮ ಹಬ್ಬನ ನಾವು ಆಚರಿಸ್ತೀವಿ. ಹೀಗೆ ನಾವು ಮಧ್ಯದ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತಾ ಮಾಡಿ ಮಾಡಿದ್ದೆ ಅಂತ ಹೇಳ್ಬಹುದು. ಹೌದು, ನೋಡಿ ನೋಡಿ ಫ್ರೆಂಡ್ಸ್, ಹೇಗಿದೆ ಸೆಟ್, ಚೆನ್ನಾಗಿದೆ ಅಲ್ವಾ? ಇಷ್ಟ ನನಗೇನೋ ಇಷ್ಟ ಆಯಿತು. ಡೆಕೋರೇಷನ್ ಆಗಿರಬಹುದು ಅಥವಾ ಪೂಜೆಗೆ ಇಟ್ಟಂಥ ಸಾಮಾನುಗಳಾಗಿರ್ಬೋದು, ಪ್ರತಿಯೊಂದು ನನಗೆ ತುಂಬಾ ಅಚ್ಚುಕಟ್ಟಾಗಾಯಿತು ಅಂತ ಅನ್ನಿಸ್ತು. ನಿಮಗೂ ಹಾಗೆ ಅನಿಸಿರ್ಬೋದು ಅನ್ಕೋತೀನಿ. ದಯವಿಟ್ಟು ಆ ಥರ ನಿಮ್ಗೇನಾದ್ರು ಫೀಲ್ ಆಗ್ತಿದೆ ಅಂದರೆ ಕಮೆಂಟ್ ಮಾಡಿ, ಹೌದು ಚೆನ್ನಾಗಿ ಮಾಡಿದ್ದೀರಾ ಅಂತ.
ಹಾ ಹಾ ಬಂದೆ ಬಂದೆ.
ಹಾಗೆ ನೋಡ್ತಾ ಹೋದರೆ ಇದು ನಮ್ಮ ಅತ್ತೆ ಮನೆಯಲ್ಲಿರುವಂತಹ ಪುಟ್ಟ ದೇವರ ಮನೆ. ಅಂದರೆ ದೇವರ ಮನೆನ ಸಪ್ರೇಟಾಗಿ ಕಟ್ಟಿಸಿಲ್ಲ. ಆದ್ದರಿಂದ ನೋಡಿ, ನಮ್ಮ ಮನೆಯ ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ತಾಯಿಯ ಮುಖದಲ್ಲಿ ಕಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾನೆ ಇರಲಿಲ್ಲ. ನನಗಂತೂ ನಾನು ಇಷ್ಟು ರೀ ಇಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದೀನ ಅಂತ ನನಗೆ ಆಶ್ಚರ್ಯ ಆಯಿತು. ಹೌದಲ್ವಾ ಫ್ರೆಂಡ್ಸ್, ನಿಮಗೂ ಏನಾದರೂ ಈ ಒಂದು ವಿಷಯ, ಅಂದರೆ ನಾನು ಹೇಳಿದಂಥ ವಿಷಯ ನಿಮಗೂ ನಿಜ ಅನಿಸಿದರೆ, ಕಳೆ ಇತ್ತು ನಿಮ್ಮ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ತಾಯಿ ಲಕ್ಷ್ಮೀ ದೇವಿಗೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಹಿಂದೆ ಮಾಡಿದಂಥ ಡೆಕೋರೇಷನ್ ಅಷ್ಟು ನೀಟಾಗಿತ್ತ ಇಲ್ವೋ ನನಗೆ ಗೊತ್ತಿಲ್ಲ. ನನಗೆ ಹೇಗೆ ಆಯಿತೋ ಆ ಥರ ಮಾಡಿದೆ. ಬಟ್ ಆಮೇಲೆ ಪೂಜೆ ಆದಮೇಲೆ ಒಂದು ರೀತಿ ವೈಬ್ಸ್, ಪಾಸಿಟಿವ್ ವೈಬ್ಸ್ ಕಾಣಿಸ್ತಾ ಇತ್ತು ಮನೆಯಲ್ಲಿ. ತುಂಬಾ ತುಂಬಾ ಖುಷಿ ಆಯಿತು. ನಮ್ಮನೆಯವರೆಲ್ಲರೂ ಹೇಳಿದ್ರು ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಹಾಗೆ ನಾನು ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಟಿದ್ದರಿಂದ ಅದೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಅಲ್ಲಿ ನಮಗೆ ಗೊತ್ತಿರೋ ಹಾಗೆ ಅರಿಶಿನ ಕುಂಕುಮದ ತಟ್ಟೆ ಮತ್ತು ಗಂಧದ ಕಡ್ಡಿ ಇಟ್ಟಿದ್ದೀವಲ್ಲ, ಅದನ್ನು ಬಿಟ್ಟರೆ ಈ ಎಲ್ಲ ಸೇರಿ ಒಂದು ಹನ್ನೆರಡು ತಟ್ಟೆಗಳಾಗಿತ್ತು ಅಂತ ಅನ್ಕೋತೀನಿ. ದೀಪ ಹಚ್ಚಿದ್ದೀವಲ್ಲ, ಅದನ್ನು ಬಿಟ್ಟು ಕೂಡ ಹನ್ನೆರಡು ತಟ್ಟೆಗಳು ಆಗಿತ್ತು.
ನೀವು ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ದಯವಿಟ್ಟು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹೌದಲ್ವಾ? ಹೀಗೆ ಮುಂದೆ ನೋಡ್ತಾ ಹೋಗೋದಾದರೆ ನಾನು ಒಂದು ಸ್ಪೆಷಲ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಹಬ್ಬದ ದಿನದಲ್ಲಿ ಇನ್ನೊಂದು ಸ್ಪೆಷಲ್ಲಾಗಿ ನಾವು ಮಾಡ್ಬೋದಾಗಿದೆ. ಏನಪ್ಪ ಅದು ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸುತ್ತ ಈ ಕ್ಯಾಂಡಲ್ಸ್ನ ಇಟ್ಟು ಒಂದು ಹೂವಿಂದ ಅಲಂಕಾರ ಮಾಡಿರುವಂಥ ಈ ದೀಪ ಏನಿದೆ, ಈ ದೀಪ ನಾನು ಫ್ಲಿಪ್ಕಾರ್ಟ್ ಅಂದರೆ ಶಾಪ್ಸಿಯಲ್ಲಿ ತರಿಸಿದ್ದಂಥ ಒಂದು ಪ್ರಾಡಕ್ಟ್ ಆಗಿದೆ. ತುಂಬಾ ತುಂಬ ಚೆನ್ನಾಗಿತ್ತು. ಅಲ್ಲಿ ಹೇಳ್ಕೋಬೇಕು ಅಂತ ಹೇಳಿದ್ರೆ ಅವತ್ತಿನ ಒಂದು ಬ್ಯೂಟಿಫುಲ್ನ ಬ್ಯೂಟಿಫುಲ್ನೆಸ್ನ ಜಾಸ್ತಿ ಮಾಡಿದ್ದು ಅಂತ ಹೇಳಿದ್ರೆ ಈ ಒಂದು ದೀಪ ಅಂತಲೇ ಹೇಳ್ಬಹುದು. ದೀಪದ ಸೆಟ್ ಆಗಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇತ್ತು. ಹಾಗೆ ಈಗ ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಲ್ಲ, ಅದೇ ನಾನು ಹೇಳಬೇಕಾಗಿರೋ ಸ್ಪೆಷಲ್ ವಿಷಯ. ಏನಪ್ಪ ಅದು ಅಂತ ಹೇಳಿದ್ರೆ, ನಾನು ಈ ತಾವರೆ ಹೂ ಒಳಗಡೆ ಮತ್ತೊಂದು ಪುಟ್ಟ ಲಕ್ಷ್ಮೀ ವಿಗ್ರಹನ ಇಟ್ಟಿದ್ದೆ. ಏನಕ್ಕೆ ಸ್ಪೆಷಲ್, ಅಲ್ಲೊಂದು ಮಾಡಿ ಇಲ್ಲೊಂದು ಯಾಕೆ ಇಟ್ಟಿದ್ದೀರಾ ಅಂತ ಹೇಳೋದಾದರೆ, ಹೌದು, ಇದು ಸಂಪನ್ನ ಲಕ್ಷ್ಮೀ ವ್ರತ ಅಂತ ನಾನು ಹನ್ ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಈ ವರ್ಷದಿಂದ. ಈ ಒಂದು ಇದರಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಲಕ್ಷ್ಮೀ ಪ್ರಿಯ ವಸ್ತುಗಳನ್ನು ನಾವು ಇಟ್ಟು ಪ್ರ ಒಂದು ಐದು ವರ್ಷ ಕಂಪ್ಲೀಟಾಗಿ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನಾವು ಏನನ್ನು ಅಂದ್ಕೊಂಡಿರ್ತೀವೋ ಅದು ತಾಯಿ ಲಕ್ಷ್ಮೀ ದೇವಿ ಸಂಪನ್ನಳಾಗಿ ನಮಗೆ ವರವನ್ನು ನೀಡ್ತಾಳೆ ಅನ್ನೋದು ಒಂದು ವಿಷಯವಾಗಿದೆ. ನಾನು ಈ ಮೊದಲನೇ ವರ್ಷದಲ್ಲಿ ವೀಳ್ಯದೆಲೆಯಿಂದ, ಅಂದರೆ ತಾಯಿಗೆ ವೀಳ್ಯದೆಲೆಯಿಂದ ಸುತ್ತ ಅಲಂಕಾರವನ್ನು ಮಾಡಿ ಲಕ್ಷ್ಮೀ ವಿಗ್ರಹ ಜೊತೆಗೆ ಒಂದು ಪುಟ್ಟ ಕಳಸವನ್ನು ಕೂಡ ಮಾಡಿ ಇಟ್ಕೊಂಡಿದ್ದೆ. ನಾನು ಅನ್ಕೋತೀನಿ ಈ ಒಂದು ಸಂಪನ್ನ ಲಕ್ಷ್ಮೀ ವ್ರತದಿಂದ ಮುಂದೆ ನನಗೆ ನಾನು ಅಂದ್ಕೊಂಡಿರೋಂತಹ ಒಂದು ಮನಸ್ಸಲ್ಲಿರುವಂತಹ ಒಂದು ಈಡೇರಿಕೆಗಳು ಆಗುತ್ತೆ ಅಂತ ಹೌದು ಅಂದ್ಕೊಳ್ತೀನಿ. ಹಾಗೆ ನೀವು ಅಂದ್ಕೊಳ್ಳಿ ಮತ್ತು ಇದೇ ಥರ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಕೊನೆಯದಾಗಿ ತಾಯಿ ಲಕ್ಷ್ಮೀ ದೇವಿ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಹೇಳ್ತಾ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಶೇರ್.